ಆ ತಾಯಿ ಒಂದು ದಿವಸ ಹೇಳ್ತಾಳ ಗಂಡಗ ಏನಂತ, ನೋಡ್ರಿ ನೀವು ಬರೇ ಕೆಲ್ಸಕ್ಕೆ ನೀವು ಒಬ್ಬರೇ ಹೋಗ್ತೀರಿ, ನೀವು ಹೋಗಾಕ್ ಹೋಗ್ಬ್ಯಾಡ್ರಿ, ನಾನು ನಿಮ್ಮ ಜೊತೆ ಕೆಲ್ಸಕ್ಕೆ ಬರ್ತೇನ್ರಿ ಅಂದಳು ಕೆಂಚಮ್ಮ. ನೀವ್ ಯಾರಾದ್ರೂ ಇದ್ರ ಅಂದಿರಿ ಮಾಡ್ಕೊಂಡಿದಿ ತಂದ ಹಾಕಂತೀರಿ. ಆ ಕೆಂಚಮ್ಮ ಅಂತಾಳ, ನೋಡ್ರಿ ಒಂದಿಷ್ಟು ನಾನು ನಿಮ್ ಜೊತೆ ಕೆಲ್ಸಕ್ಕೆ ಬರ್ತೀನ್ರಿ ಅಂತೇಳಿ ತಿಳ್ಕೊಂಡ್ ಅಂದಾಗ ಅವ ಹೇಳ್ತಾನ ಗಂಡ, ಬ್ಯಾಡ, ನೀ ಬರಾಕ್ ಹೋಗ್ಬೇಡ, ನೀ ಗರ್ಭಿಣಿ ಅದಿ, ನೀ 9 ತಿಂಗಳ ಗರ್ಭಿಣಿ ಅದಿ, ಹೊಟ್ಟಿಯೊಳಗ ಕೂಸದ, ನಿನಗ ನೋವು ಆಗ್ತದ, ನೀ ಬರಾಕ್ ಹೋಗ್ಬೇಡ ಅಂದ್ರು ಕೂಡ ಕೆಂಚಮ್ಮ ಹೇಳ್ತಾಳ, ಬರೀ ಸುಖದೊಳಗಷ್ಟೇ ನಿಮ್ ಜೊತೆಗೆ ಇರಾಕ ಬಂದಿಲ್ರಿ, ನಾ ಕಷ್ಟದೊಳಗೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ನಿಮ್ಮ ಜೊತೆಗೆ ಜೀವನ ಸಾಗಸಾಕ ಬಂದೀನಿ, ನಾ ಏನಾರ ಅನ್ಕೋರಿ ನೀವು ಕೆಲ್ಸಕ್ಕೆ ಬರ್ತೀನಿ ಅಂತೇಳಿ ತಿಳ್ಕೊಂಡು ಕೆಂಚಮ್ಮ ಅಂದು ಒಂದು ದಿವಸ ಕೆಲ್ಸಕ್ಕೆ ಹೋಗೇ ಬಿಟ್ರು. ಕೈಯೊಳಗ ಕುಡುಗ್ಲ ಹಿಡ್ಕೊಂಡು ಕೆಂಚಮ್ಮ ರಸ್ತಿ ಬದಿಯೊಳಗ ಕಬ್ಬು ಕಡಿತಿದ್ಳಂತ. ಕಬ್ಬು ಕಡಿಯೋ ಕೆಲ್ಸಕ್ಕಾದ್ರು ಕಬ್ಬು ಕಡಿತಿದ್ರಂತ. ಕಬ್ಬು ಕಡಿಯುವಂತಹ ಸಮಯದೊಳಗ ಹಿಂಗ ಬಗ್ಗೆ ಕಬ್ಬು ಕಡಿತಿದ್ಳಂತ. ಅದೇ ದಾರಿ ಮ್ಯಾಗಿಂದ ಬ್ರಿಟಿಷರು ಹಾದು ಹೊಂಟಿದ್ರಂತ. ಆ ಬ್ರಿಟಿಷರಿಗೆ ನೋಡಿ ಕೆಂಚಮ್ಮ ಹಲ್ಲು ತಿಂತಾಳ, ನಾ ಏನಾರ ಗಂಡಸ ಮಗ ಆಗಿ ಹುಟ್ಟಿದ್ಯಾ ಅಂತಂದ್ರ, ನಾ ಏನಾರ ಗಂಡಸ ಮಗ ಆಗಿ ಹುಟ್ಟಿದ್ಯಾ ಅಂತಂದ್ರ ಈ ಎಲ್ಲಾ ಬ್ರಿಟಿಷರ ತಲೆ ಕಡ್ದು ಭಾರತ ದೇಶಕ್ಕೆ ಸ್ವತಂತ್ರ ಕೊಡ್ತಿದ್ ನೋಡು ಅಂತಿದ್ದಳು ಕೆಂಚಮ್ಮ. ಇನ್ನು ಮುಂದೈತಿ ಕಥೆ. ಈ ನಾ ಏನಾದ್ರ ಗಂಡಸ ಮಗ ಆಗಿ ಹುಟ್ಟಿದ್ಯಾ ಅಂತಂದ್ರ ಭಾರತ ದೇಶಕ್ಕೆ ಸ್ವತಂತ್ರ ಕೊಡ್ತಿದ್ದೆ, ಎಲ್ಲಾ ಬ್ರಿಟಿಷರಿಗೆ ಹೊಡೆದೆ ಅಂತೇಳಿ ತಿಳ್ಕೊಂಡು ಕೆಂಚಮ್ಮ ಅಂದಾಗ ಕೆಂಚಮ್ಮನ ಹೊಟ್ಟಿಗೆ ಒದ್ದು ಹೊಟ್ಟಿಯೊಳಗಿರ್ತಕ್ಕಂತ ಕೂಸು ಹೇಳ್ತದ, ಯವ್ವ ನೀ ಏನು ಬ್ರಿಟಿಷರಿಗೆ ನೋಡಿ ಕೋಪ ಮಾಡ್ಕೋಬೇಡ, ಅವರಿಗೆ ನೋಡಿ ನೀ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಅವರಿಗೆ ನೀ ಏನು ಕುಡುಗಲ ತಗೊಂಡು ನೀ ಅವರ ತಲೆ ಕಡಿಯೋದು ಬೇಡ, ಬರೇ ನನ್ನ ಬರೇ ನನ್ನ ಬರೇ ನನ್ನ ಹೊರಗೆ ಬಿಟ್ಟು ನೋಡು, ನಾ ಎಲ್ಲರ ಬ್ರಿಟಿಷರ ತಲೆ ಕಡಿದು ಭಾರತ ದೇಶಕ್ಕೆ ಸ್ವತಂತ್ರ ಕೊಡ್ತೀನಿ ಅಂತಿದ್ದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಎಂಥ ರಾಯಣ್ಣ ಇರ್ಬೇಕವ್ವ ಅವ. ಅಂತ ರಾಯಣ್ಣ ನಿಮ್ಮ ಮನೆಯೊಳಗ ಹುಟ್ಟಬೇಕು, ನಿಮ್ಮ ಒಡಲೊಳಗಂದ್ರೆ ನೀವು ಕೆಂಚಮ್ಮ ಆಗ್ಬೇಕಲ್ರಿ, ನಿಮ್ಮೊಳಗೂ ಒಂದಿಷ್ಟು ಬರ್ಬೇಕಲ್ಲ ಸಂಸ್ಕಾರ. ರಾಯಣ್ಣ ಕೇಳಿದ್ರಂತ ಕೊನೆಗೊಮ್ಮೆ ಗಲ್ಲಿಗೆ ಹಾಕಾಗ ನಂದಗಡದೊಳಗ, ಅಲೋ ರಾಯ ನಿನ್ನ ಕೊನೆ ಆಸೆ ಏನು ಹೇಳು ಅಂತ ಕೇಳಿದ್ರಂತ. ರಾಯಣ್ಣ ಅಂತಾನ, ನನ್ನ ಕೊನೆ ಆಸೆ ಏನ್ ಕೇಳ್ತಿರೋ, ಮುಂದ ಮನೆಗೊಬ್ಬ ರಾಯ ಹುಟ್ಟತಾನ, ನಿಮ್ಮನ್ನೆಲ್ಲ ಈ ದೇಶ ಬಿಟ್ಟು ಓಡಿಸ್ತಾನ ಅಂತ ಹೇಳಿದ. ಮನೆಗ್ ಒಂದಲ್ಲೇ ನಾಲ್ಕು ಹುಟ್ಟ್ಯ, ಒಂದರೆ ರಾಯಣ್ಣ ಆಗ್ಯಾವೇನು? ಆಗ್ಯಾವ? ಯಾಕಾಗಿಲ್ಲ? ನೀವು ಕೆಲಸ ಮಾಡ್ಬೇಕಲ್ಲ. ಬರೀ ಹಿಂದೊಂದು ಟಿ ಶರ್ಟ್ ಹಿಂದೊಂದು ರಾಯಣ್ಣನ ಫೋಟೋ, ಗಾಡಿ ಮ್ಯಾಗ ಒಂದ್ ರಾಯಣ್ಣನ ಫೋಟೋ ಹಾಕೊಂಡು ಗಳೂರಿಗೂರ ಗಾಡಿ ತಗೊಂಡು ತಿರ್ಗಾಡ ರಾಯಣ್ಣ ಹಾಕಾರ, ರಾಯಣ್ಣನ ಅಭಿಮಾನಿಯವ್ರು ಹಾಕಾರ. ನಮ್ಮಲ್ಲಿ ಒಂದಿಷ್ಟು ದೇಶ ಅಭಿಮಾನ ಬರ್ಬೇಕಲ್ಲ, ನಮ್ಮಲ್ಲಿ ಒಂದಿಷ್ಟು ದೇಶದ ಅಭಿಮಾನ, ರಾಜ್ಯದ ಅಭಿಮಾನ, ಊರಿನ ಅಭಿಮಾನ ನಮ್ಮಲ್ಲಿ ಬರ್ಬೇಕಲ್ಲ. ಯಾವಾಗ ನಮ್ಮಲ್ಲಿ ದೇಶ ಅಭಿಮಾನ, ರಾಜ್ಯದ ಅಭಿಮಾನ, ಊರಿನ ಅಭಿಮಾನ ಬರ್ತದಲ್ಲ, ಅವಾಗ ಈ ಜನ್ಮ ಸಾರ್ಥಕತೆ ಆಗ್ತದ, ಈ ಜನ್ಮಕ್ಕ ಒಂದು ಮುಕ್ತಿ ಸಿಗ್ತದ. ಅಂಥ ಯುವಕರೇ ನೀವೆಲ್ಲರೂ ಆಗಬೇಕು. ಅಂಥ ಯುವಕರಿಗೆ, ಮನೆಯೊಳಗಿರತಕ್ಕಂಥ ಸಣ್ಣ ಸಣ್ಣ ಮಕ್ಕಳಿಗೆ ಚೆನ್ನಾಗಿ ಶಿಕ್ಷಣ ಕಲಿಸ್ರಿ, ಒಳ್ಳೆ ಸಂಸ್ಕಾರವನ್ನ ಕೊಡ್ರಿ, ಅವರಿಗೆ ವಿದ್ಯಾವಂತರಾಗಿ ಮಾಡ್ರಿ. ನಿಮ್ಮ ಮಕ್ಕಳು ಕೂಡ ಬರೀ ಅವರು ಕುರಿ ಕಾಯ್ಕೊಂತ ನಿಮ್ಮಂಗ ಹೈರಾಣ ಆಗಬಾರ್ದು, ನಿಮ್ಮಂಗ ಮಳಿ ಒಳಗ ದುಡಿದು ನಿಮ್ಮಂಗ ಇನ್ನೊಬ್ಬರ ಹತ್ರ ಕೂಲಿ ಮಾಡಿ ಬರೀ ಹಂಗ ನಿಮ್ಮ ಮಕ್ಕಳು ಹೋಗ್ಬಾರ್ದು. ನಿಮ್ಮ ಮಕ್ಕಳು ಕೂಡ ರಾಜ್ಯವನ್ನ ಆಳುವಂತ ಮುಖ್ಯಮಂತ್ರಿ ಆಗಬೇಕು, DC ಆಗ್ಬೇಕು, SP ಆಗಬೇಕು, ದೊಡ್ಡ ದೊಡ್ಡ ಮಕ್ಕಳಾಗಬೇಕು, ದೊಡ್ಡ ದೊಡ್ಡ ವಿದ್ಯಾವಂತರು, ದೊಡ್ಡ ದೊಡ್ಡ ಹುದ್ದೆಯೊಳಗೆ ನಿಮ್ಮ ಹಾಲು ಮತ್ತು ಜನಾಂಗದವರೆಲ್ಲ ಇದ್ರು ಅಂತಂದ್ರೆ ನನಗೆ ಪರಮಾನಂದ ಆಗ್ತದ, ನಮಗೆ ಆನಂದ ಆಗ್ತದ. ಅಂಥ ಕಾರ್ಯವನ್ನ ನೀವೆಲ್ಲರೂ ಮಾಡ್ರಿ ಎನ್ನುವಂಥ ಮಾತನ್ನ ಹೇಳ್ತಾ ಈಗ ಈ ಕಾರ್ಯಕ್ರಮದೊಳಗೆ ತಾವೆಲ್ಲರೂ ಪಾಲ್ಗೊಂಡಿದ್ದೀರಿ. ನಮ್ಗೆ ತಿಳಿದಷ್ಟು ಭಗವಂತ ಬುದ್ಧಿ ಕೊಟ್ಟಷ್ಟು.